ಕೃಷ್ಣ ಈ ಕಡೆ ನೋಡು, ನೀ ಫೋಟೋದಲ್ಲಿ ದಬಕ್ಕನ್ ಬೀಳ್ತೀಯ
ಇಲ್ಲಿ ನೋಡಿ, ಇಲ್ಲಿ ನೋಡಿ, ಕೃಷ್ಣ ಫೋಟೋಗಳ ಹತ್ರ ನೋಡಿ. ನೋಡಿ ಅಲ್ಲಿ ರಾಧೆಯರು ಅಲ್ಲಿ ಎಲ್ಲ ಕಡೆನೂ ಗಮನ ಕೊಡಿ. ಈಗ
ನೋಡಿ, ನಿಮ್ಮನ್ನ ಸತ್ಯುಗಕ್ಕೆ ಕರ್ಕೊಂಡು ಹೋಗ್ತಾ ಇದ್ದಾರೆ ಕೃಷ್ಣಗಳನ್ನ. Smile please.
Smile please, smile, smile please.
Krishna ಹೆಂಗ್ ನಗ್ತಾನೆ? ರಾಧೆಗಳೇ ಚೆನ್ನಾಗಿ ನಗ್ತಿದ್ರಂತೆ.
ಇಲ್ಲಿ ನೋಡಿ, ಈ ಕಡೆ ಪೋಸ್ ಕೊಡಿ ಎಲ್ಲ ರಾಧೆಯರೆಲ್ಲ. ಎಲ್ಲೂ ನೋಡ್ಬೇಡಿ, ಈ ಕಡೆ ನೋಡಿ ಫೋಟೋ ಹತ್ರ. ಓಂ ಶಾಂತಿ,
ತಗೋ, ಇದು ಹಾಕ್ಬಿಡು ಅದಕ್ಕೆ.
ಓಂ ಶಾಂತಿ. ಎಲ್ಲ ಶಾಲೆಯ ಶಿಕ್ಷಕಿಯರಿಗೆ, ತಮ್ಮ ಮಾತಾ ಪಿತರಿಗೆ ತುಂಬ ಸಂಸ್ಥೆ ಧನ್ಯವಾದಗಳನ್ನು ಹೇಳುತ್ತೆ. ಸಂಸ್ಥೆಯ ಅಂತಾರಾಷ್ಟ್ರೀಯ ಪ್ರಧಾನ ಕೇಂದ್ರ ಅಬು ಪರ್ವತ, ರಾಜಸ್ಥಾನ. ಸಂಸ್ಥೆ 140 ದೇಶಗಳಲ್ಲಿ ಸೇವೆಯನ್ನು ಸಲ್ಲಿಸ್ತಾ ಇದೆ. ಇದು ವಿಶ್ವಸಂಸ್ಥೆಗೆ ಅಂಗಸಂಸ್ಥೆ ಆಗಿದೆ. ವಿಶ್ವಸಂಸ್ಥೆ ಈ ಸಂಸ್ಥೆಗೆ ಎ ಗ್ರೇಡನ್ನು ನೀಡಿ ಗೌರವಿಸಿದೆ. ಅನೇಕ ಅಂತಾರಾಷ್ಟ್ರೀಯ ಸಮಿತಿಗಳ ಜೊತೆ ಇದರ ಸದಸ್ಯತ್ವವನ್ನು ಹೊಂದಿ ಸೇವೆಯನ್ನು ಸಲ್ಲಿಸ್ತಾ ಇದೆ. ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅಂದರೆ ವಿಶ್ವಸಂಸ್ಥೆ ಯಾವ ಘೋಷಣೆಗಳನ್ನು ಹೊರಡಿಸುತ್ತೆ ಅದಕ್ಕನುಗುಣವಾಗಿ ಈಶ್ವರೀಯ ವಿಶ್ವವಿದ್ಯಾಲಯ ಆತ್ಮೀಕ ಮೆರುಗನ್ನು ನೀಡ್ತಾ ಸೇವೆಯ ಕೈಗೆ ಕೈ ಕೊಟ್ಟು ಸೇವೆಯನ್ನು ಸಲ್ಲಿಸ್ತಾ ಇದೆ. 85ರಲ್ಲಿ ಯುವ ವರ್ಷ ಎಂದು ಘೋಷಣೆ ಮಾಡಿದಾಗ ಈಶ್ವರೀಯ ವಿಶ್ವವಿದ್ಯಾಲಯ ಯುವಕರಲ್ಲಿ ಆಧ್ಯಾತ್ಮಿಕ
ಫೋಟೋ ತೆಗಿತಿದಾರೆ, ಒಂದ್ ನಿಮಿಷ ಬರ್ಬೇಡಿಪ್ಪ.
ಭಾರತದ 8 ದಿಕ್ಕುಗಳಿಂದ ಯುವ ಪಾದಯಾತ್ರೆಯ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಯುವಕರಲ್ಲಿರ್ತಕ್ಕಂಥ ದುಶ್ಚಟಗಳ ದಾನ ತಗೊಳ್ತಾ ಹಾಗೂ ಯಾವ ಯುವ ಶಕ್ತಿ ಸಕಾರಾತ್ಮಕ ಹಾಗೂ ಸ್ಥಾಪನಾ ಕಾರ್ಯದಲ್ಲಿ ತಮ್ಮ ಶಕ್ತಿಯನ್ನು ಉಪಯೋಗಿಸಬೇಕು ಅನ್ನೋ ಉಪದೇಶಗಳನ್ನು ಕೊಡ್ತಾ ಸೇವೆಯನ್ನು ಸಲ್ಲಿಸ್ತು 2000 ವರ್ಷವನ್ನು ವಿಶ್ವಸಂಸ್ಥೆ ಅಂತಾರಾಷ್ಟ್ರೀಯ ಶಾಂತಿ ಸಂಸ್ಕೃತಿ ವರ್ಷ ಎಂದು ಘೋಷಣೆ ಮಾಡಿದಾಗ ಈ ಸಂಸ್ಥೆಯ ಟೋಟಲಿ ಅದರಲ್ಲಿ ನೊಬೆಲ್ ಪ್ರಶಸ್ತಿ ವಿಜೇತರಿಂದ 5 ಮೌಲ್ಯಗಳನ್ನು ಕೊಟ್ಟು ಶತಕೋಟಿ ಸಹಿ ಸಂಗ್ರಹ ಕಾರ್ಯಕ್ರಮದಲ್ಲಿ ಟೋಟಲ್ ಪ್ರಾಜೆಕ್ಟನ್ನು ಈಶ್ವರೀಯ ವಿಶ್ವವಿದ್ಯಾಲಯಕ್ಕೆ ಸಲ್ಲಿಸ್ತು.
ಸಮಯದ ಮೊದಲೇ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಪೂರ್ಣ ಮಾಡಿ ವಿಶ್ವಸಂಸ್ಥೆಗೆ ರಿಸಲ್ಟನ್ನು ಕೊಡ್ತು. ಇವತ್ತು ಮರೀಷಿಯಸಲ್ಲೂ ಹಾಗೂ ರಷ್ಯಾದಲ್ಲಿ ಇದನ್ನು ಈಶ್ವರಿ ವಿಶ್ವವಿದ್ಯಾಲಯ ಅಂತ ಮನ್ನಣೆ ನೀಡಿದೆ. ಗಯಾನದಲ್ಲಿ ಸಂಸತ್ ಅಧಿವೇಶನ ಪ್ರಾರಂಭಕ್ಕೆ ಮೊದಲು 3 ನಿಮಿಷಗಳ ರಾಜಯೋಗದ ಅಭ್ಯಾಸದಿಂದ ಸಂಸತ್ ಅಧಿವೇಶನ ಪ್ರಾರಂಭಗೊಳ್ಳುತ್ತದೆ. ಇವತ್ತು ನಮ್ಮ ಕರ್ನಾಟಕ ಸರ್ಕಾರ ನೈತಿಕ ಮೌಲ್ಯಗಳನ್ನು ಕೊಡಲಿಕ್ಕೆ ಶಿಕ್ಷಕಿಯರಿಗೆ ಅಂಗನವಾಡಿಯಿಂದ ಹೈಸ್ಕೂಲ್ ತನಕ ಮಾರಲ್ ಎಜುಕೇಷನ್ ಟ್ರೈನಿಂಗ್ಗೆ ಸಂಸ್ಥೆಯನ್ನು ಸೆಲೆಕ್ಟ್ ಮಾಡಿ ಸೇವೆಯನ್ನು ಸಲ್ಲಿಸ್ತಾ ಇದೆ. ವಿಶ್ವದಲ್ಲೇ ಅತಿ ದೊಡ್ಡ ಆಧ್ಯಾತ್ಮಿಕ ಸಂಸ್ಥೆಯಾಗಿ ಹೊರಹೊಮ್ಮಿರ್ತಕ್ಕಂಥದ್ದು ಪ್ರಜಾಪಿತ Brahma Kumaris ಈಶ್ವರ ವಿಶ್ವವಿದ್ಯಾಲಯ. ಅದರಲ್ಲೂ ಮಹಿಳೆ ನಡೆಸ್ತಕ್ಕಂಥ ಏಕೈಕ ಸಂಸ್ಥೆ ಅಂದರೆ ಬ್ರಹ್ಮಕುಮಾರಿ ಸಂಸ್ಥೆ. ಸಂಸ್ಥೆಯಲ್ಲಿ ರಾಜಯೋಗ ಹಾಗೂ ಈಶ್ವರೀಯ ಶಿಕ್ಷಣವನ್ನು ನೀಡಿ ಮನುಷ್ಯರಲ್ಲಿ ಚಾರಿತ್ರವಂತ ಹಾಗೂ ಗುಣವಂತರಾಗಿ ನಿರ್ಮಾಣ ಮಾಡಲಿಕ್ಕೆ ರಾಜಯೋಗ ಶಿಕ್ಷಣ ಮತ್ತು ರಾಜಯೋಗದ ಅಭ್ಯಾಸವನ್ನು ನೀಡ್ತಾ ಇದೆ. ಇದು ಸಂಸ್ಥೆಯ ಸಂಕ್ಷಿಪ್ತ ಪರಿಚಯ ಆಗಿದೆ. ಈ ಸಂಸ್ಥೆಯ Mulbagal ಇನ ಸೇವಾ ಕೇಂದ್ರದ ಸಂಚಾಲಕಿ ಸಹೋದರಿ ಗಾಯತ್ರಕ್ಕನವರು ಉಪಸ್ಥಿತರಿದ್ದಾರೆ. ಅವರ ಒಂದು ವೇದಿಕೆಯಲ್ಲಿ ಇಲ್ಲಿ ತನಕ ಎಲ್ಲರನ್ನೂ ಕರೆದು ತಂದಿರ್ತಕ್ಕಂಥ ವಿಶೇಷ ಸೇವೆಯನ್ನು ಸಲ್ಲಿಸಿದ್ದಾರೆ. ಅವ್ರಿಗೂ ಸಹ ನಾನು ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತೀನಿ. ಓಂ ಶಾಂತಿ.
ಅಷ್ಟಮಿ ಅಲ್ಲ, ನಮ್ಮ ಜೀವನದಲ್ಲಿ ಕೃಷ್ಣನಾಗುವಂತಹ ಶ್ರೀಕೃಷ್ಣನ ವಿಶೇಷತೆಗಳನ್ನ, ಸದ್ಗುಣಗಳನ್ನ, ಸತ್ ವಿಚಾರಗಳನ್ನ ನಮ್ಮ ಜೀವನದಲ್ಲಿ ಹೇಗೆ ಆಚರಣೆಯಲ್ಲಿ ಕರ್ಮದಲ್ಲಿ ತರಬೇಕು ಅನ್ನೋದನ್ನ ಸ್ವಯಂ ನಿರಾಕಾರ ಪರಂಪಿತ ಪರಮಾತ್ಮ ಯಾರಿಗೆ ಜಗದೀಶ್ವರ ಅಂತೀವಿ, ಜಗದೇಕ ಒಡೆಯ ಅಂತೀವಿ, ವಿಶ್ವನಾಥ, ಲೋಕನಾಥ್, ಅಮರ್ನಾಥ್, ಬದ್ರಿನಾಥ್ ಅಂತ ಅನೇಕ ಮಹಿಮೆಗಳಿಂದ ನಿರಾಕಾರ ಶಿವ ಪರಮಾತ್ಮನ ನಾಮಸ್ಮರಣೆ ಮಾಡ್ತೀವಿ. ಅಂತಹ ನಿರಾಕಾರ ಸ್ವರ್ಗದ ರಚಯಿತ ಹೆವೆನ್ಲಿ ಗಾಡ್ ಫಾದರ್ ಸ್ವಯಂ ಪರಮಾತ್ಮನೇ ಬಂದು ನಮ್ಗೆ ಇಂತಹ ಆತ್ಮಗಳಿಗೆ ಶ್ರೇಷ್ಠವಾದ ಶಿಕ್ಷಣವನ್ನ ಕೊಡ್ತಾ ಇದ್ದಾರೆ. ಆ ಶಿಕ್ಷಣದಲ್ಲಿ ವಿಶೇಷವಾಗಿ ನಮ್ಮ ಮನಸ್ಸಿನ ಅಂಧಕಾರವನ್ನ ತೆಗೆದು ಜ್ಞಾನದ ಬೆಳಕಿನಿಂದ ಆತ್ಮಾರೂಪಿ ಜ್ಯೋತಿಯನ್ನ ಹೇಗೆ ಜಾಗೃತ ಮಾಡ್ಕೊಳ್ಬೇಕು ಅನ್ನುವಂತಹ ಶಿಕ್ಷಣದ ರೂಪದಲ್ಲಿ ಸಹಜ ಜ್ಞಾನ, ಸಹಜ ರಾಜಯೋಗವನ್ನ ಸ್ವಯಂ ಪರಂಪಿತ ಪರಮಾತ್ಮ ಕಲಿಸ್ತಿರುವಂತಹ ಏಕೈಕ ಈಶ್ವರಿಯ ವಿಶ್ವವಿದ್ಯಾಲಯ ಇದಾಗಿದೆ. ಇಲ್ಲಿ ಯಾವುದೇ ಸಾಧು ಸಂತರು ಮಹಾತ್ಮರು ಓದಿಸುವಂತ ವಿದ್ಯೆ ಅಲ್ಲ.
ಏಕೈಕ ಈಶ್ವರ ಜಗದೇಶ್ವರ ಅಂತ ನಾವೇನು ಹೇಳ್ತೀವಿ, ದೇವಾದಿ ದೇವ ಮಹಾದೇವ ಅಂತ ಯಾರಿಗೆ ನಾವು ನಾಮಸ್ಮರಣೆ ಮಾಡ್ತಾ ಇದ್ದೀವಿ, ಪೂಜೆನೂ ಮಾಡ್ತಾ ಇದ್ದೀವಿ, ಏನೇನು ಬೇಡ್ಕೊಳ್ತೀವಿ ಅದೆಲ್ಲವನ್ನ ಪ್ರಾಪ್ತಿ ಮಾಡಿಕೊಳ್ಳುವಂತಹ ಶ್ರೇಷ್ಠ ಸಹಜ ರಾಜಯೋಗ, ಸಹಜ ಜ್ಞಾನ ಯೋಗವನ್ನು ಸ್ವಯಂ ಖುದ್ ಪರಮಾತ್ಮ ಬಂದು ಶಿಕ್ಷಣದ ರೂಪದಲ್ಲಿ ನಮಗೆ ಪ್ರತಿನಿತ್ಯ ಕಲಿಸ್ತಾ ಇದ್ದಾರೆ. ಈ ಶಿಕ್ಷಣವನ್ನು ತಾವೆಲ್ಲರೂ ಕಲೀಲಿಕ್ಕೆ ಸರ್ವರಿಗೂ ಕೂಡ ಉಚಿತವಾಗಿ ಪ್ರವೇಶ ಉಂಟು. ಯಾವುದು ಇಲ್ಲಿ ವಯೋಭೇದ ಇಲ್ಲ, ಜಾತಿ ಭೇದ ಇಲ್ಲ, ಧರ್ಮ ಭೇದ ಇಲ್ಲ, ಲಿಂಗ ಭೇದ ಇಲ್ಲ, ವರ್ಣ ಭೇದ ಇಲ್ಲ. ಯಾಕೆ ಅಂತಂದರೆ ಪರಮಾತ್ಮನಿಗೆ ನಾವೆಲ್ಲರೂ ಮಕ್ಕಳು. ಜ್ಯೋತಿ ಯಾವ ಜಾತಿಯಮ್ಮ ಜಗದೀಶ್ವರಿ. ಹೇಗೆ ಪ್ರತಿಯೊಬ್ಬರ ಮನೆಯಲ್ಲಿ ಬೆಳಗುತ್ತಿರುವ ಜ್ಯೋತಿಗೆ ಯಾವುದೇ ವರ್ಣ ಭೇದ ಇಲ್ಲ, ಜಾತಿ ಭೇದ ಇಲ್ಲ. ಹಾಗೆ ಭಗವಂತ ಕಲಿಸುವಂತಹ ಶ್ರೇಷ್ಠ ವಿದ್ಯೆಯನ್ನು ಕಲೀಲಿಕ್ಕೆ ಪ್ರತಿಯೊಂದು ಧರ್ಮದವರಿಗೂ ಮನುಕುಲದವರೆಗೂ ಎಲ್ಲ 3 ವರ್ಷದಿಂದ 100 ವರ್ಷದವರೆಗೂ ತಮ್ಮ ಬಗ್ಗೆ ನಾನ್ಯಾರು, ನಾನು ಎಲ್ಲಿಂದ ಬಂದಿರುವೆ, ಏಕೆ ಬಂದಿದ್ದೀನಿ ಈ ಸೃಷ್ಟಿಗೆ, ಎಷ್ಟು ವರ್ಷ ಆಯಿತು, ವಾಪಸ್ ನಾನು ಎಲ್ಲಿಗೆ ಹೋಗಬೇಕು, ಬಂದಿದ್ದೆಲ್ಲಿಂದ, ಬರುವಾಗ ಏನು ತಂದೆ, ಹೋಗುವಾಗ ಏನು ತೆಗೆದುಕೊಂಡು ಹೋಗ್ತೀನಿ, ಇದರ ಅರಿವಿಲ್ಲದೆ ನಾವು ಪಾತ್ರ ಮಾಡ್ತಾ ಇದ್ದೀವಿ. ಆದರೆ ಇದು ಕಲಿಯುಗದ ಅಂತ್ಯ ಸಮಯ ಆಗಿರೋ ಕಾರಣ ಎಲ್ಲರೂ ಕೂಡ ವಾಪಸ್ ಬಂದಿರುವಂಥ ಜಾಗಕ್ಕೆ ಹೋಗಬೇಕಾಗಿದೆ. ಆದರೆ ಹೋಗುವಾಗ ನಾವು ನಮ್ಮನ್ನು ಸ್ವಚ್ಛ ಮಾಡ್ಕೊಳ್ಬೇಕು. ದೇಹದ ಸ್ವಚ್ಛತೆ ಅಲ್ಲ, ಇಲ್ಲಿ ಮನಸ್ಸಿನ ಸ್ವಚ್ಛತೆ. ಮಲಿನ ಆಗಿರುವಂತಹ ಮನಸ್ಸನ್ನ ಟೆನ್ಷನ್ ಲೈಫಿನಿಂದ ಮುಕ್ತರಾಗಿ ನಿಶ್ಚಿಂತ ಜೀವನ ಮಾಡುವಂತಹ ವಿದ್ಯೆಯನ್ನ ಸ್ವಯಂ ಪರಂಪಿತ ಪರಮಾತ್ಮ ಇಲ್ಲಿ ಕಲಿಸ್ಕೊಡ್ತಾ ಇದ್ದಾರೆ. ಅದಕ್ಕೆ ಪ್ರತಿಯೊಬ್ಬರಿಗೂ ಕೂಡ ಉಚಿತ ಪ್ರವೇಶ. ಇಲ್ಲಿ ಮುಖ್ಯವಾಗಿ 7 days course ಅಂತ ಕೊಡಲಾಗುತ್ತೆ. ಏನು ನೀವು ಎದುರುಗಡೆ ಚಿತ್ರಗಳನ್ನು ನೋಡ್ತಿದ್ದೀರಿ, 7 ದಿನ 1 ಅವರ್ 1 ಗಂಟೆ ನಿಮಗೆ ಚಿತ್ರದ ಬಗ್ಗೆ ತಿಳಿಸ್ಕೊಡ್ಲಾಗತ್ತೆ. ಅದ ನಂತರ ನಮ್ಮ ಜೀವನ ಅಂದರೆ ಏನು ಅನ್ನೋದು ಡೀಟೇಲಾಗಿ ಗೊತ್ತಾಗತ್ತೆ. ಇದನ್ನು ತಿಳ್ಕೊಳ್ಳಿಕ್ಕೆ ಸರ್ವರಿಗೂ ಕೂಡ ಆತ್ಮೀಯ ಸುಸ್ವಾಗತವನ್ನು ನಿಮ್ಮ ಮುಳುವಾಗದಲ್ಲೇ ಈಶ್ವರಿ ವಿಶ್ವವಿದ್ಯಾಲಯವನ್ನು ಭಗವಂತ ತೆರೆಸಿ ತಮ್ಮೆಲ್ಲರಿಗೂ ಈ ಶಿಕ್ಷಣವನ್ನು ನೀಡಲಿಕ್ಕೋಸ್ಕರ ಅವರ ಜೀವನವನ್ನು ನಾವು ಸನ್ಮಾರ್ಗದಲ್ಲಿ ಹೇಗೆ ತೆಗೆದುಕೊಂಡು ಹೋಗಬೇಕು ಅನ್ನುವಂತಹ ವಿದ್ಯೆಯನ್ನು ತಿಳಿಸ್ಲಿಕ್ಕೆ ನಾವು ಪರಮಾತ್ಮನ ಸೇವೆಗಾಗಿ ನಮ್ಮ ಜೀವನವನ್ನು ಅವರಿಗೆ ಮುಡುಪಾಗಿಟ್ಟು ನಿಮ್ಮೆಲ್ಲರ ಸೇವೆಯನ್ನು ಮಾಡಲಿಕ್ಕೆ ನಾವು ಈ ಕಾರ್ಯವನ್ನು ಮಾಡ್ತಾ ಇದ್ದೀವಿ. ಓಕೆ, ಓಂ ಶಾಂತಿ, ಓಂ ಶಾಂತಿ.
ಓಂ ಶಾಂತಿ. ಸಾಕು ಗಾಯತ್ರಿ, ನಿಲ್ಲಿಸ್ಬಿಡು. ಮಕ್ಕಳೆಲ್ಲ ಸ್ಟೇಜ್ ಮೇಲೆ ಬನ್ನಿ ಈಗ. ರಾಧೆ ಒಂದ್ ಕಡೆ, ಕೃಷ್ಣ ಇರುವಂತ ಟೀಚರ್ ಮಕ್ಕಳನ್ನ ನಿಲ್ಲಿಸಿ, ಟೀಚರ್ಸು ಬನ್ನಿ ಸ್ಟೇಜ್ ಮೇಲೆ.
ಅಲ್ಲ, ಟೀಚರ್ಸ್
ಬೇಡ ಬೇಡ, ಆಮೇಲೆ ಕರೆಯೋಣ ಎಲ್ಲ. ಗಾಯತ್ರಿ ಬಾ ಹಿಂದೆ.
ಈಗ ಸೈಲೆನ್ಸ್ ಆದ್ರು ನೋಡಿ ಮಕ್ಕಳು. ಪಿನ್ ಡ್ರಾಪ್ ಸೈಲೆನ್ಸ್, ಬರೀ ಸೈಲೆನ್ಸ್ ಅಲ್ಲ.
ಸ್ಮೈಲ್ ಫೇಸ್ ಕೊಡ್ಬೇಕು ಎಲ್ಲಾರು, ಅಳೋದು ಎಲ್ಲ ಮಾಡ್ಬಾರ್ದು.
ತಲೆ ಎತ್ತಿ ಮಕ್ಕಳು,
ಸ್ಮೈಲ್ ಮಾಡಿ ಎಲ್ಲ, ಸ್ಮೈಲ್ ಸ್ಮೈಲ್.
ಮಕ್ಕಳೆಲ್ಲ ತಲೆ ಎತ್ತಿ ತಲೆ ಬಗ್ಗಿಸ್ಬಿಟ್ಟಿದ್ದೀರ.
ಕೃಷ್ಣನ ಅಲಂಕಾರವನ್ನು ಮಾಡ್ಕೊಂಡು ಬಂದಂತ ಮಕ್ಕಳಿಗೆ, ಎಲ್ಲ ಮಕ್ಕಳಿಗೂ ಶುಭಾಶಯಗಳು. ಎಲ್ಲರೂ ಚೆನ್ನಾಗಿ ಡ್ರೆಸ್ ಮಾಡ್ಕೊಂಡ್ ಬಂದಿದ್ರಿ.
ಓನ್ಲಿ ಕೃಷ್ಣನ್ ಅನೌನ್ಸ್ ಮಾಡಿ.
ಅದೆಲ್ಲ ರೆಕಾರ್ಡ್ ಆಗುತ್ತೆ.
ಮೇಡಮ್, ಇದು ಬರುತ್ತೆ, ಇದರ ಪವರ್ ಕರೆಂಟ್ ಇಲ್ಲ, ಅದ್ರಲ್ಲಿ ವಯಸ್ಸು ಬರುತ್ತೆ ಹಂಗೆ.
ನೀವು ಮಾಡಿ.
ಮೊದಲನೇ ಬಹುಮಾನ ದ್ರವಣ್,
ಮೊದಲನೇ ಬಹುಮಾನ ದ್ರವಣ್, ಶ್ರೀಕೃಷ್ಣ ವೇಷಧಾರಿ.
ಶಾಲೆ ಸ್ಕೂಲ್ ಹೇಳ್ಬೇಕಾಗ್ತದೆ, ಸ್ಕೂಲ್
ವಿಶ್ವಭಾರತಿ ಶಾಲೆ.
ಏನಿದು ಫಸ್ಟ್ ಪ್ರೈಸ್ ದ್ರವಣ್.
ತಾವೆಲ್ಲ ಚಪ್ಪಾಳೆ ಮೂಲಕ ಅವ್ರಿಗೆ ಪ್ರೋತ್ಸಾಹ.
ಎರಡನೇ ಬಹುಮಾನ ಕನಿಷ್ಕ, ವಿಶ್ವಭಾರತಿ ವಿಶ್ವಭಾರತಿ ಸ್ಕೂಲ್.
ಕನಿಷ್ಠ ಸೆಕೆಂಡ್ ಪ್ರೈಸ್. ಕೃಷ್ಣ ಈಗ ಕನಿಷ್ಠ.
ಕೃಷ್ಣನೇನಾ? ವಿಶ್ವಭಾರತಿ ಸ್ಕೂಲ್.
ಶಾಲೆ ಎವರಿ ಸ್ಟೂಡೆಂಟ್ಸ್ಗೂ ಹೇಳ್ಬೇಕು ಮೇಡಮ್.
ರೋಹಿತ್ ಮೂರನೇ ಪ್ರೈಸ್.
ಮೂರನೇ ಬಹುಮಾನ third prize Rohit, Arvepalya school.
Rohit ನೀನೇ. ತುಂಬಾ ಇಷ್ಟ ಆಯ್ತು.
Fourth prize Rishi, Vishwabharati.
Fifth prize Lakshanandan.
Lakshanandan.
ಶಾಲೆ ಹೇಳಿಲ್ಲ.
Prize Pranathi Raj Radhe.
Radha ವೇಷ ಸ್ಪರ್ಧೆ ಇದು.
Second Purnima.
School.
ಬರ್ತಿಲ್ಲ ಇಲ್ಲಿ, ಬರ್ತಿಲ್ಲ ಸ್ಕೂಲ್. ಹಾ, ಬನ್ನಿ ಬನ್ನಿ ಬಾ. ನಂದಿಕಾ ಥರ್ಡ್ ಪ್ರೈಸ್. ಹಾಂ, ಬಲೆ ಚೆಂಗಪ್ಪ ಸ್ಕೂಲ್. ಸ್ಕೂಲ್ ಇಲ್ಲ ಇಲ್ಲಿ. ಮೂರನೇ prize Krithika. Krithika fourth prize. Radhe. School ಬರ್ತಿಲ್ಲ. ಹರಿಪ್ರಿಯಾ ಫಿಫ್ತ್ ಪ್ರೈಸ್.
ಹಾ ಹಾ, ಹರಿಪ್ರಿಯ ಬರಪ್ಪ ಬೇಗ.
ಸ್ಕೂಲ್ ಇಲ್ಲ ಇದರಲ್ಲಿ ಕೂಡ.
ಕಾಣಿಕೆಯನ್ನ ಸ್ವೀಕರಿಸ್ಬೇಕು ಅಂತ ಕೇಳ್ಕೊಳ್ತೀನಿ. ಇಷ್ಟು ಸಮಯ ತಮಗೆಲ್ಲ ಮಾರ್ಕ್ಸ್ ಹಾಕಿ ಅವರು ಬಹುಮಾನ ಬಗ್ಗೆ ಅನೌನ್ಸ್ ಮಾಡಿದ್ದಾರೆ, ಅವ್ರಿಗೆ ಧನ್ಯವಾದಗಳು.
ಸ್ಕೂಲ್ ಟೀಚರ್ಸ್ ಯಾರು?
ಈಶ್ವರಿಯ ಕಾಣಿಕೆಯನ್ನ ಸ್ವೀಕರಿಸಬೇಕು ಅಂತ ಕೇಳ್ಕೊಳ್ತೇನೆ. ಮುಂದಿನ ದಿನಮಾನಗಳಲ್ಲಿ ಏಜ್ ಲಿಮಿಟ್ ಕೊಡಲಾಗಿತ್ತು 5 to 8 years ಅಂತ, ಅದನ್ನೇ ಅಟೆನ್ಷನ್ ಕೊಡಿ, ಡೈಲಾಗ್ ಕಲಿಸಿ. ಶಿಕ್ಷಕಿ ಆಶಾ ಸಹೋದರಿಯವರು ಬಹುಮಾನವನ್ನ, ಸಾರಿ, ಈಶ್ವರಿಯ ಕಾಣಿಕೆಯನ್ನ ಸ್ವೀಕರಿಸ್ತಾ ಇದ್ದಾರೆ. ಇವ್ರ ಹೆಸರು
ಸುನೀತಾ ಮ್ಯಾಮ್.
ಶಿಕ್ಷಕಿ ಸಹೋದರಿ ಸುನೀತಾ ರವರು ಸ್ವೀಕರಿಸಬೇಕು ಈಶ್ವರಿಯ ಕಾಣಿಕೆಯನ್ನ ಅಂತ ಕೇಳ್ಕೊಳ್ತೀನಿ. ಶಿಕ್ಷಕಿ ಸಹೋದರಿ ವರಲಕ್ಷ್ಮಿ ಅವರು ಸಹ ಈಶ್ವರಿಯ ಕಾಣಿಕೆಯನ್ನ ಸ್ವೀಕರಿಸ್ಬೇಕಂತ ಕೇಳ್ಕೊಳ್ತೀನಿ.
ಸಹೋದರಿ ಶಿಕ್ಷಕಿಯಾದ ಗಂಗಾ ಭವಾನಿಯವರು ಸಹ ಈಶ್ವರಿಯ ಕಾಣಿಕೆಯನ್ನ ಸ್ವೀಕರಿಸ್ಬೇಕಂತ ಕೇಳ್ಕೊಳ್ತೀನಿ. ನಮ್ಮ ವರದಿಗಾರರು ಬಂದು ಈಶ್ವರಿಯ ಕಾಣಿಕೆಯನ್ನ ಸ್ವೀಕರಿಸ್ಬೇಕಂತ ಕೇಳ್ಕೊಳ್ತೀನಿ. ಶಿಕ್ಷಕಿ ಸಹೋದರಿಯರಾದ ನಂದಿನಿಯವರು ಸಹ ಈಶ್ವರಿಯ ಕಾಣಿಕೆಯನ್ನ ಸ್ವೀಕರಿಸ್ಬೇಕಂತ ಕೇಳ್ಕೊಳ್ತೀನಿ. ನಮ್ಮ ಮೀಡಿಯಾ ಬಂಧುಗಳು ಈಗ ಈಶ್ವರಿಯ ಕಾಣಿಕೆಯನ್ನ ಸ್ವೀಕರಿಸ ನಮ್ಮ ಕರೆಗೆ ಹೋಗೊಟ್ಟು ಆಗಮಿಸಿ ವರದಿ ಮಾಡ್ಕೊಂಡು ಹೋಗಿದ್ದಾರೆ, ಆಗಮಿಸಿದರೆ ಇವ್ರಿಗೆ ತುಂಬಾ ತುಂಬಾ ಧನ್ಯವಾದಗಳು. ಈಶ್ವರಿಯ ಕಾಣಿಕೆಯನ್ನ ಸ್ವೀಕರಿಸ್ಬೇಕು ಅಂತ ಕೇಳ್ಕೊಳ್ತೇನೆ. ಎಲ್ಲಾ ಶಾಲೆ.